ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ನಡೆದ ನೇಹಾ ಹಿರೇಮಠ ಕೊಲೆ ಪ್ರಕರಣದ ತನಿಖೆಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸುತ್ತೇವೆ. ಅಲ್ಲದೆ ಎಲ್ಲ ಆಯಾಮಗಳಿಂದ ತನಿಖೆ ನಡೆಸುತ್ತೇವೆ ಎಂದು ಪೊಲೀಸ್ ಆಯುಕ್ತರಾದ ರೇಣುಕಾ ಸುಕುಮಾರ್ ಹೇಳಿದರು. ನಗರದಲ್ಲಿಂದು ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಈಗಾಗಲೇ ನೇಹಾ ಹಿರೇಮಠ ಕೊಲೆಗೆ ಸಂಬಂಧಿಸಿದಂತೆ ಅವಳಿ ನಗರದಲ್ಲಿ ಸಾಕಷ್ಟು ಪ್ರತಿಭಟನೆ, ಹೋರಾಟ ನಡೆದಿವೆ. ಅಲ್ಲದೆ ಬಹುತೇಕ ಪ್ರಮುಖರು ಮನವಿ ಮಾಡಿ ಸಾಕಷ್ಟು ಕೂಡಲೇ ತನಿಖೆ ಪೂರ್ಣಗೊಳಿಸಿ ಎಂದು ಮನವಿ ಮಾಡಿದ್ದಾರೆ ಎಂದರು.
ಈಗ ಸುಮಾರು ತಾವು ಹೇಳಿದ ಹಾಗೆ ಸುಮಾರು ಸಂಘ ಸಂಘಟನೆಗಳು ಮತ್ತು ಜನರು, people from various walks of life ಎಲ್ಲರೂ ಬಂದು ನಮಗೆ ಒಂದು ಆರೋಪಿಯನ್ನು ತತ್ಕ್ಷಣ ಅರೆಸ್ಟ್ ಮಾಡಿದ್ದಕ್ಕೆ ಎಲ್ಲರೂ ಅವರು ಅಪ್ರಿಸಿಯೇಷನ್ ವ್ಯಕ್ತಪಡಿಸಿದ್ದಾರೆ. ಮತ್ತು ಇನ್ನು ಮುಂದೆ ತನಿಖೆಯನ್ನು ಶೀಘ್ರವಾಗಿ ವಿಲೆ ಮಾಡಬೇಕು ಅವನಿಗೆ, ಮತ್ತು ಆರೋಪಿ ಏನಿದ್ದಾನೆ ಅವನ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ ಹೇಳಿ ಎಲ್ಲರೂ ಬಂದು ವಿವಿಧ ಸಂಘಟನೆಗಳು ಇತ್ಯಾದಿ ಎಲ್ಲರೂ ಜನರು ಪ್ರಮುಖರು ಎಲ್ಲರೂ ಬಂದು ನಮಗೆ ಅರ್ಜಿಗಳು ನೀಡೋದ್ರ ಮೂಲಕ ಕೇಳ್ಕೊಂಡಿದ್ದಾರೆ. ನಾವು ಅವರಿಗೆ ಅದೇ ಆಶ್ವಾಸನೆ ಕೊಟ್ಟಿದ್ದೀವಿ. ಇನ್ವೆಸ್ಟಿಗೇಷನು ತ್ವರಿತಗತಿಯಲ್ಲಿ ಮತ್ತು ಎಲ್ಲ ಆಯಾಮಗಳಲ್ಲಿ ಇನ್ವೆಸ್ಟಿಗೇಟ್ ಮಾಡಿ ಪರಿಶೀಲನೆ ಮಾಡಿ ತ್ವರಿತವಾಗಿ ನಾವು ಚಾರ್ಜ್ ಶೀಟ್ ಮಾಡಿ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೀವಿ.
ನೀವು ಇವತ್ತು ನಿರಂಜನ್ ಹಿರೇಮಠ ಮನೆಗೆ ಹೋಗಿದ್ರಿ, ನಿಮ್ಮ ಪೊಲೀಸ್ ಇಲಾಖೆ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳಿದ್ರಿ. ಯಾವ ರೀತಿ ಅವರಿಗೆ ಸಾಂತ್ವನ ನೀಡಿದ್ರೆ, ಭರವಸೆ ನೀಡಿದ್ರಿ?
ಅಲ್ಲ, ಅವ್ರದ್ದು ಇನ್ನೂ ಮಗು ಕಳ್ಕೊಂಡಿದ್ದಾರೆ ಅವರು. ಅವ್ರ ಮನಸ್ಸಲ್ಲಿ ಇನ್ನೂ ಒಂದಿಷ್ಟು ಡೌಟ್ಸ್ ಇದೆ, ಬೇರೆ ಬೇರೆ ವಿಚಾರಗಳು ಇರೋ ಥರ ಕಾಣ್ತಾ ಇತ್ತು. ಸೊ ನಾವು ಅವರಿಗೆ ಹೇಳಿದ್ದೀವಿ, ಅವ್ರದ್ದು ಏನು ಅವರಲ್ಲಿ ಮನಸ್ಸಲ್ಲಿ ಸಂದೇಹ ಇದ್ರೂ, ಏನಾದರೂ ಅಪ್ರಿಹೆನ್ಷನ್ ಇದ್ರೂ ಅದನ್ನು ನಮ್ಮ ಜೊತೆಗೆ ಹೇಳ್ಕೊಳ್ಳಿ. ನಾವು ನಮ್ಮ ಇಲಾಖೆ ನಿಮಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಏನು ಹಿಂದೆ ಮುಂದೆ ನೋಡೋದಿಲ್ಲ. ನಾವು ಏನು ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಕ್ರಮಗಳನ್ನ ನಾವು ಮಾಡ್ತೀವಿ ಅಂತ ಹೇಳಿ ಫ್ಯಾಮಿಲಿ ಅವರಿಗೆ ಮಾತಾಡಿದ್ದೀವಿ.
ಮೇಡಮ್, ಅಕ್ಯೂಸ್ಡ್ ಬಗ್ಗೆ ಏನಾದರೂ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಏನಾದರೂ?
ಇಲ್ಲ, ಇನ್ವೆಸ್ಟಿಗೇಷನ್ ಆನ್ ಇದೆ. ಈಗಲೇ ಎಲ್ಲ ಹೇಳೋದು ಸರಿ ಹೋಗೋದಿಲ್ಲ. ಇನ್ವೆಸ್ಟಿಗೇಷನ್ ಆಗಲಿ, ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಒಂದು ಆಯಾಮಗಳಲ್ಲಿ ಎಲ್ಲ ಒಂದು ಆ್ಯಂಗಲ್ಗಳಿಂದ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ. ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಲಿ, ಇವಾಗೇ ಹೇಳೋದು ಸರಿ ಹೋಗೋದಿಲ್ಲ.
ಮೇಡಮ್, ಈಗ ಅಕ್ಯೂಸ್ಡ್ ಫಾದರ್ ಮದರ್ ಒಂದು ಸಸ್ಪೆಕ್ಟ್ ಮಾಡಿದ್ದಾರೆ, ಹುಡುಗಿನೇ ಅವ್ರು ಲವ್ ಮಾಡ್ತಾ ಇದ್ರು ಅಂತ.
ಸಿ, it's ಅದಕ್ಕೂ ಇನ್ವೆಸ್ಟಿಗೇಷನ್ಗೂ ಸಂಬಂಧ ಇಲ್ಲ. ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇರೋದು ಮರ್ಡರ್ ಕೇಸ್. ಯಾರು ಲವ್ ಮಾಡಿದ್ರು, ಯಾರು ಲವ್ ಮಾಡಲಿಲ್ಲ ಅದೆಲ್ಲ ಪ್ರಶ್ನೆ ಬರೋದಿಲ್ಲ. Case is a case of a murder. Murder ತನಿಖೆ ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಅದು ಅದರ ಪ್ರಕಾರ ನಾವು ಕೆಲಸ ಮಾಡ್ತೀವಿ. ಇವ್ರು ಸ್ಟೇಟ್ಮೆಂಟ್ ಕೊಟ್ಟರು, ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಹೇಳಿ ಅದರ ಬಗ್ಗೆ ಕಮೆಂಟ್ ಮಾಡೋದು ಬೇಡ. ಮರ್ಡರ್ ಕೇಸ್ ಅಂತ ಹೇಳಿ FIR ಆಗಿದೆ, ಮರ್ಡರ್ ಕೇಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ, ಮರ್ಡರ್ ಆರೋಪಿಯನ್ನು ಪತ್ತೆ ಮಾಡಿದ್ದೀವಿ. ಅದೇ ಥರ ಮುಂದುವರೆದು ಈ ಮರ್ಡರ್ ಕೇಸನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಹೇಗೆ ತರಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು, ಅದರ ಪ್ರಕಾರ ನಾವು ಮಾಡ್ತೀವಿ.
ಮೇಡಮ್, ಈಗ Hubli ಧಾರವಾಡ ಅವಳಿ ನಗರದಲ್ಲಿ ಮಹಿಳೆಯರ ನಮ್ಗೆ ರಕ್ಷಣೆ ಇಲ್ಲ ಅಂತ ಇದ್ದಾರೆ. ಪೊಲೀಸ್ ಕಮಿಷನರೇಟ್ ಯಾವ ರೀತಿ ಅಶ್ಯೂರೆನ್ಸ್ ಕೊಡುತ್ತೆ ಅವ್ರಿಗೆ?
ಅಲ್ಲ, ಅಶೂರೆನ್ಸ್ ಅನ್ನೋದಕ್ಕಿಂತ ಇದರಲ್ಲಿ ಸುಮಾರು ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ. ಸ್ಕೂಲ್, ಕಾಲೇಜಸ್ಸು, ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ, ಬೇರೆ ಆರ್ಗನೈಸೇಷನ್ಸ್ ಇರುತ್ತೆ. ಮುಂದಿನ ದಿನಮಾನಗಳಲ್ಲಿ ಅವ್ರಿಗೂ ಸಹ ಕರೆದು ಅವರು ಅವರ ಇನ್ಸ್ಟಿಟ್ಯೂಷನ್ಸ್ ಲೆವೆಲಲ್ಲಿ ಏನೇನು ಮುಂಜಾಗೃತಾ ಕ್ರಮಗಳನ್ನ ವಹಿಸಬಹುದು ಮತ್ತು ಯಾವ ರೀತಿ ಅವರು ನಮಗೆ ಪೊಲೀಸರಿಗೆ ಸಹಕಾರ ನೀಡುವುದರ ಮೂಲಕ ಅವರ ಹೆಣ್ಮಕ್ಳಿಗೆ, ಸ್ಕೂಲ್ ಕಾಲೇಜು ಬರೋ ಹೆಣ್ಣುಮಕ್ಕಳಿರ್ಬೋದು, ಫ್ಯಾಕ್ಟ್ರಿ ಶೋರೂಮಲ್ಲಿ ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳಿರ್ಬೋದು, ಅವ್ರಿಗೆಲ್ಲ ಯಾವ ಥರ ಒಂದು ಸುರಕ್ಷಿತ ವಾತಾವರಣವನ್ನು ನಾವು ಇಬ್ಬರು ಕೈ ಜೋಡಿಸಿ ನಿರ್ಮಾಣ ಮಾಡಬೇಕು, ಅದರ ಕುರಿತು ನಾವು ಚರ್ಚೆ ಮಾಡಿ ಕ್ರಮಗಳನ್ನ ಜರುಗಿಸ್ತೀವಿ.
ಮೇಡಮ್, ಎಸ್ಪೆಷಲಿ ಕಾಲೇಜುಗಳಲ್ಲಿ, ಇದು ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಬೇರೆ ಬೇರೆ ಡಬಲ್ ಕಾಲೇಜ್, ಹಾಸ್ಟೆಲ್ಗಳಲ್ಲಿ ಏನಾದರೂ ಅಲ್ಲಿ ಅಪರಿಚಿತ ಬರೋದು, ಭದ್ರತೆ ಬಗ್ಗೆ ಈ ರೀತಿಯಾಗಿ ವೆಪನ್ಸ್ ಇಟ್ಕೊಂಡು ಹೋಗ್ತಕ್ಕಂಥ ಬಗ್ಗೆ ಮುಂದೆ ಕಂಟ್ರೋಲ್ ಮಾಡಲಿಕ್ಕೆ ಯಾವ ರೀತಿ ಮಾಡ್ತೀವಿ?
ಅದೇ control, as I said, police ಒಂದು ಭಾಗ ಆದರೆ ಇನ್ನೊಂದು ಭಾಗ ಇನ್ಸ್ಟಿಟ್ಯೂಷನ್. ಇನ್ನು ಇನ್ಸ್ಟಿಟ್ಯೂಷನ್ಸ್ ಅವ್ರಿಗೂ ನಾವು ಇನ್ನೂ ಕರೆದು ಮಾತಾಡ್ತೀವಿ. ಇನ್ನು ಈಗ ಇನ್ವೆಸ್ಟಿಗೇಷನಲ್ಲಿ ಬ್ಯುಸಿ ಇದ್ದೀವಿ, ಅದರ ಕಡೆನೂ ಖಂಡಿತವಾಗಿ ನಮ್ಮ ಗಮನದಲ್ಲಿ ಇದೆ. ಇದು ಮರುಕಳಿಸಬಾರದು ಮತ್ತು ಶಾಲಾ ಕಾಲೇಜು ಹೋಗುವಂಥ ಹೆಣ್ಣು ಮಕ್ಕಳಾಗಲಿ ಅಥವಾ ರೋಡಲ್ಲಿ ಓಡಾಡುವ ಹೆಣ್ಣು ಮಕ್ಕಳಿಗಾಗಲಿ ಅದೊಂದು ಸುರಕ್ಷಿತ ಭಾವನೆ ಇರಬೇಕು. ಆ ನಿಟ್ಟಿನಲ್ಲಿ ಏನೇನು ಮಾಡಬೇಕು ನಾವು ಕ್ರಮಬದ್ಧವಾಗಿ ಕ್ರಮ ತಗೋತೀವಿ.
ಮೇಡಮ್, ಅಲ್ಲಿ ಡ್ರಗ್ಸು ಗಾಂಜಾದ್ದು ಭಾಳ ಹಾವಳಿ ಜಾಸ್ತಿ ಆಗಿದೆ.
ಇಲ್ಲ ನೋಡಿ, ಲಾಸ್ಟ್ 6 ಮಂತ್ಸಲ್ಲಿ, 6-8 ಮಂತ್ಸಲ್ಲಿ ಕ್ಲೋಸ್ ಟು 80 kgs drugs, ಗಾಂಜಾ ಆಗಿರ್ಬೋದು, OPM, MDMA ಎಲ್ಲ ಡ್ರಗ್ಸ್ನ ನಾವು ಸೀಸ್ ಮಾಡಿದ್ದೀವಿ. ಲಾಸ್ಟ್ 1 ಮಂತ್ ತೊಗೊಂಡ್ರೆ ನೀವು 8.94 kgs of ganja, MDMA and OPM ಇದನ್ನು ವಶಪಡಿಸ್ಕೊಂಡಿದ್ದೀವಿ. ನಮ್ಮದು ಸತತ ಪ್ರಯತ್ನ, ಸತತವಾಗಿ ಇದು ಈ ಘಟನೆಗೆ ಸಂಬಂಧಪಟ್ಟಂಗೆ ಅಂತ ಅಲ್ಲ, ನಾವು ಸತತವಾಗಿ ಹುಬ್ಳಿ ಧಾರವಾಡ ಪೊಲೀಸರು ದಿನನಿತ್ಯ ಆಲ್ಮೋಸ್ಟ್ ಎವ್ರಿ ಆಲ್ಟರ್ನೇಟಿವ್ ಡೇ ಒಂದು ಕೇಸ್ ಸೀಸ್ ಮಾಡ್ತಾ ಇದ್ದೀವಿ. ಆರೋಪಿ ಹಿಂದೆ ಯಾವತ್ತೂ ಅರೆಸ್ಟ್ ಆಗದಿರೋ ಆರೋಪಿ ಯಾರು ನೆಟ್ವರ್ಕ್ ಎಸ್ಟಾಬ್ಲಿಷ್ ಮಾಡಿದ್ದ ಅವನನ್ನು ಸಹ ಅರೆಸ್ಟ್ ಮಾಡಿದ್ದೀವಿ ನಾವು. ಸೊ ನಮ್ಮ ಈ ಏನು ಡ್ರಗ್ಸ್ ವಿರುದ್ಧ ನಾವು ಏನು ಕ್ರಮ ಜರುಗಿಸ್ತಾ ಇದ್ದೀವಿ, ಇನ್ನಷ್ಟು ಹೆಚ್ಚು ಮಾಡ್ತೀವಿ, ಇನ್ನೂ ಕಂಟಿನ್ಯೂನು ಮಾಡ್ತೀವಿ.
ಮೇಡಮ್, ಈಗ ಅಪೀಲ್ ಮೇಡಮ್.
ಈಗ ಡ್ರಗ್ಸ್ ಸಿಟಿ ಒಳಗಡೆ ಬರೋದು ಹಾಗೆ ತಡೆಗಟ್ತಾ ಇಲ್ಲ, ಬಟ್ ಅದು ಸಿಟಿ ಒಳಗಡೆ ಬಂದ ಮೇಲೆ ನೀವು ಅಕ್ಯೂಸ್ಡ್ನ ಪತ್ತೆ ಮಾಡ್ತಾ ಇದ್ದೀರಿ.
ಇಲ್ಲ, ಆ ಥರ ಅಲ್ಲ. ಇದು ಸಿಟಿ ಒಳಗಡೆ ತರ್ತಾ ಇದ್ದಾರೆ ಯಾರು, ಯಾವ ಪಾಯಿಂಟಿಂದ ಎಂಟ್ರಿ ಆಗಿದೆ ಅಂತ ಕಡೆನೂ ಮಾಡಿದ್ದೀವಿ. ಮತ್ತು ಇವ್ರಿಗೆ ಯಾರು ಡ್ರಗ್ ಸಪ್ಲೈ ಬೇರೆ ಕಡೆಯಿಂದ ಮಾಡ್ತಾ ಇದ್ರು, ಮೂಲ ಎಲ್ಲಿತ್ತು ಅಲ್ಲಿನೂ ಹೋಗಿ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಇದು ನೋಡಿ, ಇದು ಬರೀ ಫೈರ್ ಫೈಟಿಂಗ್ ಮಾಡುವಂಥ ಕೆಲಸ ಅಲ್ಲ, ಇದು ಇಂಟೆಲ್ ಕಲೆಕ್ಟ್ ಮಾಡಿ 20 ಎಲ್ಲ ಆ್ಯಂಗಲಿಂದ ವಿಷಯ ಇನ್ವೆಸ್ಟಿಗೇಟ್ ಮಾಡಿ ಮಾಡಿ ಪತ್ತೆ ಹಚ್ಚುವಂತಹ ಕೆಲಸ, ಅದನ್ನು ನಾವು ಸತತವಾಗಿ ಮಾಡ್ತಾ ಇದ್ದೀವಿ.
ಮೇಡಮ್, ಈಗ ಪಬ್ಲಿಕ್ಕಿಗೆ ಮತ್ತು ವಿದ್ಯಾರ್ಥಿ ಸಂಘಟನೆಗಳಿಗೆ ಇಂಥ ಘಟನೆ ಯಾವ ರೀತಿ ಅವರು ರಿಕ್ವೆಸ್ಟ್ ನಿಮ್ಮ ಜೊತೆ ಕೈ ಜೋಡಿಸ್ಬೇಕಂತ ಅಪೀಲ್ ಮಾಡ್ತೀರಾ?
ಈಗ ನೋಡಿ, ಯಾವುದೇ ಒಂದು ವ್ಯಕ್ತಿಯಿಂದ ಅಥವಾ ಯಾರೋ ಒಂದು ಗುಂಪಿಂದ ಅವ್ರಿಗೇನಾದರೂ ಒಂದು ಭಯ ಉಂಟು ಮಾಡುವಂತಹ ಸನ್ನಿವೇಶಗಳು ನಡೆದರೆ ಅಥವಾ ಯಾರೋ ಒಬ್ಬರ ಓಡಾಟದಿಂದ, ನಡವಳಿಕೆಯಿಂದ ತಮಗೆ ಸುರಕ್ಷತೆ ಭಾವನೆ ಗೆ ಕುಂದು ತರುತ್ತದೆ ಅಂತ ಹೇಳಿ ಅವರಿಗೆ ಅನಿಸಿದ್ರೆ ತಕ್ಷಣ ಅವರು ನಮ್ಮ ಕಂಟ್ರೋಲ್ ರೂಮ್ 112ಗೆ ಫೋನ್ ಮಾಡ್ಬೋದು. ಸೊ ನಮ್ಮ 112 ವೆಹಿಕಲ್ಸ್, ರೆಸ್ಕ್ಯೂ ವೆಹಿಕಲ್ಸ್ ಏನಿದೆ ಎಲ್ಲ ಕಡೆ ತ್ವರಿತವಾಗಿ ನಾವು ಇನ್ಫ್ಯಾಕ್ಟ್ ಸ್ಟೇಟಲ್ಲಿ ಫಸ್ಟ್ ಇದ್ದೀವಿ. ಯಾವುದೇ ಒಂದು ಇನ್ಸಿಡೆಂಟ್ ರಿಪೋರ್ಟ್ ಆಯಿತು ಅಂದರೆ ಕೇವಲ 4 ನಿಮಿಷದಲ್ಲಿ ಇಮ್ಮಿಡಿಯೇಟ್ ರೆಸ್ಪಾಂಡು ಮಾಡ್ತೀವಿ. ಸೊ 112 112 ಈ ನಂಬರ್ ಏನಿದೆ ಇದನ್ನು ಎಲ್ಲರೂ ನೆನಪಲ್ಲಿ ಇಟ್ಕೋಬೇಕು ಮತ್ತು ಪಾಪ್ಯುಲರೈಸ್ ಮಾಡಬೇಕು. ನಿಮಗೆ ಯಾವುದಾದ್ರೂ ಒಬ್ಬ ವ್ಯಕ್ತಿಯಿಂದ ಅಥವಾ ಆ್ಯಸ್ I said ಯಾವುದಾದ್ರೂ ಒಂದು ಸನ್ನಿವೇಶದಿಂದ ತಾವು ಸುರಕ್ಷಿತವಾಗಿ ಇಲ್ಲ, ನಾವು ನಮಗೆ ಏನೋ ಒಂದು ಇದರಲ್ಲಿ ಆಪತ್ತು ಕಾಣ್ತಾ ಇದೆ ಅಂತ ಹೇಳಿ ತಮಗೆ ಮನಸ್ಸಿಗೆ ಬಂತು ಅಂದರೆ ಅಲ್ಲೇ ಇರುವಂತಹ ಪೊಲೀಸಿಗೆ ಅಥವಾ 112 ಎಮರ್ಜೆನ್ಸಿ ನಂಬರ್ಗೆ ಇಮಿಡಿಯೇಟ್ ಫೋನ್ ಮಾಡಿದ್ರೆ ನಾವು ಇಮಿಡಿಯೇಟ್ ಬಂದು ಅಲ್ಲಿ ಧಾವಿಸ್ತೀವಿ. ಅದು ಮಾತ್ರ ಅಲ್ಲ, ಸ್ಕೂಲ್ಸು ಕಾಲೇಜಸಲ್ಲಿ ಏನಿದೆ ಅವರೊಂದು ಕಮಿಟಿ ಮಾಡೋದ್ರ ಮುಖಾಂತರ ಈ ಥರ ಏನಾದರೂ ಡೆವಲಪ್ಮೆಂಟ್ಸ್ ಆಗೋ ಸಾಧ್ಯತೆ ಇತ್ತು ಅಂದರೆ ಅವರು ಸಹ ಕೌನ್ಸಿಲಿಂಗ್ ಮಾಡಿ. ಈಗಾಗಲೇ ಸದ್ಭಾವನಾ ಸಮಿತಿಯವರು ನಮಗೆ ಮಾತಾಡ್ತಾ ಅದು ಹೇಳ್ತಿದ್ರು, ಕೌನ್ಸಿಲಿಂಗ್ ಸಿಸ್ಟಮ್ ಒಂದು ಕಾಲೇಜಲ್ಲಿ ಅವರು ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಹೇಳಿ. ಸೊ ಅದನ್ನು ಸ್ಕೂಲ್ ಕಾಲೇಜು ಇನ್ಸ್ಟಿಟ್ಯೂಷನ್ಸಿಗೂ ಸಹ ಅದನ್ನು ನಾವು ಆಗ್ರಹಿಸ್ತೀವಿ. ಮತ್ತು ಮುಂದಿನ ದಿನಮಾನಗಳಲ್ಲಿ ಇನ್ಸಿಸ್ಟ್ ಸಹ ಮಾಡ್ತೀವಿ. ಪ್ರತಿಯೊಂದು ಕಾಲೇಜಲ್ಲಿ ಅವ್ರದ್ದೇ ಒಂದು ಕೌನ್ಸಿಲರ್ಸ್ ಇಟ್ಕೊಂಡು, ಪ್ಲಸ್ ಯಾರು ಬರ್ತಾರೆ ಹೋಗ್ತಾರೆ ಅಂತ ಹೇಳಿ ಎಲ್ಲ ಸ್ಕೂಲ್ ಕಾಲೇಜಸಲ್ಲಿ 100% ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಇದೆ, ಸೆಕ್ಯೂರಿಟಿ ಸಿಸ್ಟಮ್ಸ್ ಇದೆ. ಬಟ್ ಅದನ್ನು ಸಲೀಸಾಗಿ ತಗೊಳ್ಳದೆ ಯಾರು ಬರ್ತಾರೆ ಹೋಗ್ತಾರೆ ಅಂತ ಹೇಳಿ ಕರೆಕ್ಟಾಗಿ ಚೆಕ್ ಮಾಡುವ ಒಂದು ಕ್ರಮವನ್ನು ವಹಿಸಬೇಕು ಅಂತ ಹೇಳಿ ಅದರ ಕಡೆಗೆ ಸಹ ಗಮನ ಕೊಡ್ತೀವಿ.
ಓಕೆ.